ಹಾಯ್ ಗೈಸ್, ಇವಾಗ ಸದ್ಯ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಇಲ್ಲಿ ಸುತ್ತಮುತ್ತ ದೆವ್ವ ಅಥವಾ ನೆಗೆಟಿವ್ ಪ್ಲೇಸಸ್ ಏನಿದೆ ಅಲ್ಲ, ಇಲ್ಲಿ ಬಂದಿದ್ದೀನಿ. ಇಲ್ಲೆಲ್ಲ ದೆವ್ವ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಹನ್ನೆರಡು ಗಂಟೆ ಕ್ಯಾಪ್ಚರ್ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಇಲ್ಲಿ ಏನಿದೆ ಏನಿಲ್ಲ ಅಂತ. ಇಲ್ಲಿ ಸುತ್ತ ಸುತ್ತಮುತ್ತ ತುಂಬ ಕತ್ಲಿದೆ, ಯಾವ ಜನನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಕಾಲುವೆನೂ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ ಗಾಯ್ಸ್, ಇಲ್ಲಿ ಕಾಲುವೆ ಇದೆ, ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಕಾಲುವೆ ಇದೆ. ಈಗ ಹೋಗ್ತಾ ಇದ್ದೀನಿ, ಒಬ್ಬನೇ ಇದ್ದೀನಿ, ಭಯ ಆಗ್ತಾ ಇದೆ ತುಂಬ. ನೋಡಿ ಗಾಯ್ಸ್, ಇಲ್ಲಿ ಕಾಲುವೆ ಇದೆ. ಇಲ್ಲಿ ಕಾಲುವೆದಲ್ಲಿ ಅನೇಕ ಜನ ಬಿದ್ದು ಸತ್ತಿದಾರಂತೆ, ಅಥವಾ ಇಲ್ಲಿ ರೋಡಲ್ಲಿ ಆಗಿರ್ಬೋದು ಆಕ್ಸಿಡೆಂಟ್ ತುಂಬ ಆಗಿದ್ದಾವೆ. ಸೊ ಹಂಗಾಗಿ ಇಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಕೇಳಿ ಬಂದಿದ್ದೀನಿ ಇಲ್ಲಿ ನೈಟ್ ಹನ್ನೆರಡು ಗಂಟೆಗೆ. ಇಲ್ಲಿ ನನಗೂ ತುಂಬ ಭಯ ಆಗ್ತಾ ಇದೆ, ಒಬ್ಬನೇ ಇದ್ದೀನಿ, ಏನು ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ನೋಡಿ ಗೈಸ್, ನಾವು ಹೋಗ್ತಾ ಇದ್ದೀವಿ ಇವಾಗ ಮುಂದೆ ಏನಿದೆ ಏನಿಲ್ಲ ಅಂತ ಗೊತ್ತಾಗುತ್ತೆ. ಯಾಕೋ ನಂಗೆ ಭಯ ಆಗ್ತಾ ಇದೆ ಗೈಸ್, ಇಲ್ಲೆಲ್ಲ ತುಂಬ ಸುತ್ತಮುತ್ತ. ಗೈಸ್, ಅಲ್ಲಿ ಮರ ಕಾಣುತ್ತಾ ಇಲ್ಲವ ನಿಮಗೆ? ಅದೇನೋ ಶಬ್ದ ಬರ್ತಾ ಇದೆ, ನೋಡೋಣ. ನನಗೆ ತುಂಬ ಭಯ ಆಗ್ತಾ ಇದೆ. ಯಾವುದು ಯಾವುದು ಅಲ್ಲಿ ಗೈಸ್? ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ. ಮೇ ಬಿ ಯಾವುದೋ ಪ್ರಾಣಿ ಆಗಿರ್ಬೋದು ಅಂತ ಅನ್ಕೊಂತೀನಿ. ನನಗೇನು ಕಾಣ್ತಾ ಇಲ್ಲ ಇಲ್ಲಿ ಗೈಸ್. ಇಲ್ಲಿ ಯಾವುದೋ ಪ್ರಾಣಿ ಇರ್ಬೋದು ಗೈಸ್, ಗೊತ್ತಾಗ್ತಾ ಇಲ್ಲ ನನಗೂ. ತುಂಬ ಭಯ ಆಗ್ತಾ ಇದೆ. ಅಲ್ಲಿ ಮುಂದೆ ಟ್ರೈನ್ ಹೋಗ್ತಾ ಇದೆ ಗೈಸ್. ನನ್ನ ಹಿಂದೆ ಏನೋ ಶಬ್ದ ಆಗ್ತಾ ಇದೆ ಗೈಸ್, ತುಂಬ ಭಯ ಆಗ್ತಾ ಇದೆ ನನಗೆ ಹಿಂದೆ ನೋಡೋಕೆ. ಒಂದು ಸೆಕೆಂಡ್ ಹಿಂದೆ ತೆಗ್ತೀನಿ, ಒಂದು ಸೆಕೆಂಡ್. ಯಾವುದು ಯಾವ್ದು ಅಲ್ಲಿ? ಆ ಗೈಸ್, ಯಾಕೋ ಭಯ ಆಗ್ತಾ ಇದೆ ಗೈಸ್. ನನಗನ್ಸುತ್ತೆ ಮೇ ಬಿ ಇಲ್ಲಿ ಏನೂ ಇಲ್ವಾ, ಬಟ್ ಎಲ್ಲ ಜನ ಸೇರಿಕೊಂಡು ಇಲ್ಲೇನೋ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ನೆಗೆಟಿವ್ ಎನರ್ಜಿ ಇದೆ ಅಂತ. ಇಲ್ಲಿ ಮೇ ಬಿ ಪ್ರಾಣಿ ಪಕ್ಷಿಗಳಿಂದನೇ ಸದ್ದಾಗ್ತಾ ಇರ್ಬೋದು ಅದನ್ನೇ. ಗೈಸ್, ನನ್ನ ಹಿಂದೆ ಏನೋ ಶಬ್ದ ಬರ್ತಾ ಇದೆ, ಯಾವ ಇದ ಏನೋ ಫೀಲ್ ಆಗ್ತಾ ಇದೆ ಗೈಸ್. ನನಗೇನೋ ಅಂತ ಭಯ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಹಿಂದೆ ಯಾರೋ ಯಾರೋ ಬರ್ತಾ ಇದ್ದಾರೆ ಏನೋ ಫೀಲ್ ಆಗ್ತಾ ಇದೆ ಗೈಸ್. ನನ್ನ ಹಿಂದೆ ಯಾರೋ ಬರ್ತಾ ಇದ್ದಾರೆ ಫೀಲ್ ಆಗ್ತಾ ಇದೆ, ನೋಡೋಣ. ಯಾರೋ ಬರ್ತಾ ಇದ್ದಾರೆ ಗೈಸ್, ಏನೋ ಬರ್ತಾ ಇದೆ ಗೈಸ್.